ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ತುಳಸಿ ಗಿಡಕ್ಕೆ ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ತುಳಸಿ ಗಿಡವನ್ನು ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ತುಳಸಿ ಗಿಡದಲ್ಲಿ ಎಷ್ಟೆಲ್ಲ ವಿಧಗಳಿವೆ ಗೊತ್ತೇ? ತುಳಸಿ ಗಿಡದ ಪ್ರಯೋಜನಗಳೇನು? ತುಳಸಿ ಗಿಡದ ಮಹತ್ವ ಮತ್ತು ಪ್ರಯೋಜನಗಳನ್ನು ಕುರಿತು ನೋಡೋಣ ಬನ್ನಿ. ತುಳಸಿ ಗಿಡವನ್ನು ಲಕ್ಷ್ಮೀ ದೇವಿಯ ಸ್ವರೂಪ ಎಂದು ಭಾವಿಸುತ್ತಾರೆ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ವಿಶೇಷವಾದ ಸ್ಥಾನವನ್ನು ಕೊಡಲಾಗಿದೆ. ಹಿಂದೂಗಳ ಮನೆಯಲ್ಲಿ ಪ್ರತಿದಿನ ತುಳಸಿ ಗಿಡಕ್ಕೆ ಪೂಜೆಗಳನ್ನು ಮಾಡುತ್ತಾರೆ. ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ತುಳಸಿ ಎಲೆಗಳು ಅಮೃತದೊಂದಿಗೆ ಸಮಾನವಾದದ್ದು. ತುಳಸಿ ಗಿಡವನ್ನು ಕ್ರಮ ತಪ್ಪದೆ ಪೂಜಿಸುತ್ತಾ ಹೋದರೆ ಲಕ್ಷ್ಮೀದೇವಿ ಆಶೀರ್ವಾದ ಸದಾಕಾಲ ನಮ್ಮ ಮೇಲಿರುತ್ತದೆ. ತುಳಸಿ ಗಿಡದ ಪ್ರಾಮುಖ್ಯತೆ, ಶ್ರೇಷ್ಠತೆಯ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮನೆಯಲ್ಲಿ ತುಳಸಿ ಗಿಡ ಬೆಳೆಸಿದರೆ ಎಲ್ಲವೂ ಒಳ್ಳೆಯದೇ ನಡೆಯುತ್ತದೆ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಮನೆಯಲ್ಲಿ ಬೆಳೆಸಿದ ತುಳಸಿ ಗಿಡವನ್ನು ದೇವರಿಗೆ ಸಮಾನವಾಗಿ ಪೂಜಿಸಬೇಕು. ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ತಪ್ಪದೇ ತುಳಸಿಯನ್ನು ಪೂಜಿಸಬೇಕು. ತುಳಸಿ ಗಿಡದಲ್ಲಿ ಸಕಲ ದೇವತೆಗಳು ನೆಲೆಸಿರುತ್ತಾರೆ. ತುಳಸಿ ಗಿಡವನ್ನು ಸಕಲ ದೇವತೆಗಳನ್ನು ಪೂಜಿಸಿದಂತೆಯೇ, ಏಕೆಂದರೆ ಮೂವತ್ತ್ಮೂರು ಕೋಟಿ ದೇವತೆಗಳು ತುಳಸಿ ಗಿಡದಲ್ಲಿ ವಾಸವಿರುತ್ತಾರೆ. ಪ್ರತಿದಿನ ಬೆಳಿಗ್ಗೆ ನಿದ್ದೆಯಿಂದ ಎದ್ದ ಕೂಡಲೇ ಮೊದಲು ನಾವು ತುಳಸಿ ಗಿಡವನ್ನು ನೋಡಿದರೆ ಮೂರು ಲೋಕದಲ್ಲಿರುವ ಎಲ್ಲ ತೀರ್ಥಗಳ ದರ್ಶನ ಪಡೆದಷ್ಟು ಪುಣ್ಯ ಲಭಿಸುತ್ತದೆ ಎಂದು ಬ್ರಹ್ಮ ಪುರಾಣದಲ್ಲಿ ಹೇಳಿದ್ದಾರೆ. ಹಬ್ಬದ ದಿನಗಳಂದು ತುಳಸಿಯನ್ನು ಪೂಜಿಸಿದರೆ ದುಪ್ಪಟ್ಟು ಫಲ ಸಿಗುತ್ತದೆ. ಏಕೆಂದರೆ ಪವಿತ್ರವಾದ ಹಬ್ಬದ ದಿನಗಳಲ್ಲಿ ದೇವಾನುದೇವತೆಗಳು ಭೂಲೋಕಕ್ಕೆ ಬಂದು ನಮ್ಮನ್ನು ಆಶೀರ್ವದಿಸುತ್ತಾರೆ. ಹಾಗಾಗಿ ಮುಖ್ಯವಾಗಿ ಹಬ್ಬದ ದಿನಗಳಂದು ತುಳಸಿಯನ್ನು ಪೂಜಿಸಿದರೆ ಬೇಡಿದ ಎಲ್ಲ ಕೋರಿಕೆಗಳು ಕೂಡಲೇ ನೆರವೇರುತ್ತವೆ. ತುಳಸಿ ಗಿಡಕ್ಕೆ ಪ್ರತಿದಿನ ಪೂಜೆ ಮಾಡಲು ಸಾಧ್ಯವಾಗದವರು ದಿನ ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ತುಳಸಿ ಗಿಡಕ್ಕೆ ನೀರು ಹಾಕಿ ನಮಸ್ಕರಿಸಿದರೆ ಸಕಲ ಸಂಪತ್ತು ನಿಮ್ಮ ಸ್ವಂತವಾಗುತ್ತದೆ ಹಾಗೂ ಜನ್ಮ ಜನ್ಮಾಂತರದ ಪಾಪಗಳೆಲ್ಲವೂ ಹೋಗಿ ಪುಣ್ಯ ಲಭಿಸುತ್ತದೆ. ಗ್ರಂಥಗಳ ಪ್ರಕಾರ ಭಾನುವಾರದಂದು ತುಳಸಿ ಗಿಡಕ್ಕೆ ನೀರು ಹಾಕುವುದು, ಎಲೆಗಳನ್ನು ಕೀಳುವುದು ಮಾಡಬಾರದು. ಪೂಜೆ ಮಾಡುವಾಗ ಒಂದು ತಾಮ್ರದ ಚೊಂಬಿನಲ್ಲಿ ನೀರು, ಕೆಲವು ತುಳಸಿ ಎಲೆಗಳು, ಎರಡು ಲವಂಗ ಹಾಕಿ ದೇವರ ಕೋಣೆಯಲ್ಲಿಡಬೇಕು. ಪೂಜೆಯ ನಂತರ ಆ ನೀರನ್ನು ತೀರ್ಥದಂತೆ ತೆಗೆದುಕೊಳ್ಳಬೇಕು. ದೇವರ ಮುಂದೆ ಇರಿಸಿದಂತಹ ಆ ತುಳಸಿ ನೀರಿನಲ್ಲಿ ಅಪಾರವಾದಂತಹ ದೈವಶಕ್ತಿ ತುಂಬಿರುತ್ತದೆ. ಆ ರೀತಿ ಪೂಜೆ ಮಾಡಿದರೆ ದೇವರ ಅನುಗ್ರಹ ಕಲುಗುತ್ತದೆ. ಪ್ರತಿ ಶುಕ್ರವಾರ ತುಳಸಿ ಗಿಡದ ಮುಂದೆ ದೀಪ ಇಟ್ಟು ಒಂದು ಚೊಂಬಿನಲ್ಲಿ ನೀರು, ಸ್ವಲ್ಪ ಅರಿಶಿನ, ಕುಂಕುಮ ಬೆರೆಸಿ ಮನಸ್ಸಿನಲ್ಲಿ ಲಕ್ಷ್ಮೀ ದೇವಿಯನ್ನು ನೆನೆಸಿಕೊಂಡು ತುಳಸಿ ಗಿಡಕ್ಕೆ ಆ ನೀರನ್ನು ಸಮರ್ಪಿಸಬೇಕು.
ಈ ರೀತಿ ಮಾಡಿದರೆ ಐಶ್ವರ್ಯವಂತರಾಗುತ್ತೀರಿ, ಎಷ್ಟೋ ಶುಭ ಫಲ ಕಲುಗುತ್ತದೆ. ಶುಕ್ರವಾರ ತುಳಸಿಯನ್ನ ಈ ರೀತಿ ಒಬ್ಬ ಗೃಹಿಣಿ ಪೂಜಿಸಿದರೆ ಆಕೆಯ ಸೌಭಾಗ್ಯ ಚಿರಕಾಲ ಉಳಿಯುತ್ತದೆ, ದೀರ್ಘ ಸುಮಂಗಲಿ ಯೋಗ ಬರುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಶಿವನಿಗೆ ಇಷ್ಟವಾದ ಸೋಮವಾರದಂದು ತುಳಸಿ ಗಿಡದ ಮುಂದೆ ಅಕ್ಕಿ ಹಿಟ್ಟಿನಿಂದ ಒಂದು ದೀಪವನ್ನು ತಯಾರಿಸಿ ಅದರಲ್ಲಿ ತುಪ್ಪ ಹಾಕಿ ದೀಪ ಹಚ್ಚಬೇಕು. ಉರಿಯುತ್ತಿರುವ ಆ ದೀಪದಲ್ಲಿ ಚಿಟಿಕೆ ಅರಿಶಿನ ಹಾಕಬೇಕು. ತುಳಸಿ ಗಿಡದ ಮುಂದೆ ಈ ರೀತಿ ದೀಪ ಇಟ್ಟರೆ ನಿಮ್ಮ ಮನೆಯಲ್ಲಿ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಆಗುತ್ತದೆ. ಹಾಗೆಯೇ ಪ್ರತಿ ಶನಿವಾರ ತುಳಸಿ ಎಲೆಗಳನ್ನು ನಿಮ್ಮ ಮನೆಯಲ್ಲಿರುವ ದೇವರಿಗೆ ಸಮರ್ಪಿಸಿ ಪೂಜೆ ಮಾಡಿದರೆ ಕೆಲವು ತಲೆಮಾರುಗಳವರೆಗೂ ಕರಗದಂತಹ ಐಶ್ವರ್ಯ ಲಭಿಸುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಪ್ರತಿದಿನ ತುಳಸಿ ಗಿಡಕ್ಕೆ ಬೆಲ್ಲವನ್ನು ನೈವೇದ್ಯವಾಗಿ ಅರ್ಪಿಸಿದರೆ ನಿಮ್ಮ ಮನೆಯ ಮೇಲೆ ನಿಮ್ಮ ಮೇಲೆ ಮಹಾವಿಷ್ಣು ಕೃಪೆ ಇರುತ್ತದೆ. ಇದರಿಂದ ನಿಮಗೆ ಎಂದೂ ಕೂಡ ಸಿರಿ ಸಂಪತ್ತಿಗೆ ಕೊರತೆ ಉಂಟಾಗುವುದಿಲ್ಲ. ಪ್ರತಿದಿನ ತುಳಸಿ ಮಾತೆಗೆ ಧೂಪ ತೋರಿಸಿ ಮೂರು ಪ್ರದಕ್ಷಿಣೆ ಹಾಕಬೇಕು. ಇದರಿಂದ ಕರ್ಮ ದೋಷಗಳೆಲ್ಲ ತೊಲಗುತ್ತವೆ. ಭೂಮಿಯಲ್ಲಿ ನೇರವಾಗಿ ತುಳಸಿ ಗಿಡವನ್ನು ನಾಟಿದರೆ ಒಳ್ಳೆಯದಲ್ಲ ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತಿದೆ. ತುಳಸಿ ಗಿಡವನ್ನು ಉತ್ತಮ ಫಲ ಪಡೆದುಕೊಳ್ಳಲು ಒಂದು ಪಾಟ್ ತುಳಸಿಯ ಕಟ್ಟೆ ಅಥವಾ ಮಡಿಕೆಯಲ್ಲಿ ಮಾತ್ರವೇ ತುಳಸಿಯನ್ನು ಬೆಳೆಸಬೇಕು. ಮನೆಯಲ್ಲಿ ತುಳಸಿ ಗಿಡ ಇದ್ದರೆ ಇಡೀ ಕುಟುಂಬಕ್ಕೆ ಸಂಪತ್ತು ಸಿರಿಗೆ ಕೊರತೆ ಇರುವುದಿಲ್ಲ ಎಂದು ಶಾಸ್ತ್ರ ಹೇಳುತ್ತದೆ. ನಿಮ್ಮ ಮನೆಯಲ್ಲಿ ಆದಾಯ ಬೆಳೆಯಬೇಕು ಅಂದರೆ ಒಂದು ಕೆಂಪು ಬಟ್ಟೆಯೊಳಗೆ ಕೆಲವು ತುಳಸಿ ಎಲೆಗಳನ್ನು ಹಾಕಿ ಗಂಟು ಕಟ್ಟಿ ನೀವು ಹಣ ಇಡುವಂತಹ ಕಡೆ ಇಡಬೇಕು. ಆಗ ಮಹಾಲಕ್ಷ್ಮಿಯ ಅನುಗ್ರಹ ಪಡೆದುಕೊಳ್ಳಬಹುದು. ವಾರದಲ್ಲಿ ಒಂದು ಬಾರಿ ನಿಮ್ಮ ಮನೆಯಲ್ಲಿ ಎಲ್ಲ ಮೂಲೆಯಲ್ಲಿ ತುಳಸಿ ಅಂದರೆ ಒಂದು ಚೊಂಬಿನಲ್ಲಿ ಸ್ವಲ್ಪ ನೀರು, ಕೆಲವು ತುಳಸಿ ಎಲೆಗಳು, ಒಂದು ಚಿಟಿಕೆ ಅರಿಶಿನ, ಒಂದೆರಡು ಕರ್ಪೂರ ಹಾಕಿ ಬೆರೆಸಿ ಆ ನೀರನ್ನು ಮನೆಯಲ್ಲಿ ಎಲ್ಲ ಮೂಲೆಯಲ್ಲೂ ಚಿಮುಕಿಸಬೇಕು. ಆಗ ನಿಮ್ಮ ಮನೆಯ ಮೇಲೆ ಯಾವುದಾದರೂ ಕೆಟ್ಟ ದೃಷ್ಟಿ ಅಥವಾ ನಕಾರಾತ್ಮಕ ಶಕ್ತಿ ಇದ್ದರೆ ಅದು ಹೊರಟು ಹೋಗುತ್ತೆ. ಮನೆಯಲ್ಲಿ ತುಳಸಿ ಬೆಳೆಸುವುದರಿಂದ ನೆಗೆಟಿವ್ ಎನರ್ಜಿ ನಶಿಸಿ ಪಾಸಿಟಿವ್ ಎನರ್ಜಿ ಬೆಳೆಯುತ್ತದೆ. ಅಂದರೆ ನಕಾರಾತ್ಮಕ ಶಕ್ತಿ ಹೋಗಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ತುಳಸಿ ಗಿಡವನ್ನು ಪೂರ್ವ ದಿಕ್ಕಿನಲ್ಲಿ ಬೆಳೆಸಿದರೆ ಅದೃಷ್ಟ. ಇಲ್ಲಿಡಲು ಅವಕಾಶ ಇಲ್ಲದಿದ್ದರೆ ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಬೆಳೆಸಬಹುದು. ಪೂಜೆಯಲ್ಲಿ ತುಳಸಿ ಎಲೆ ಬಳಸಿದ ತುಂಬ ಒಳ್ಳೆಯದು. ತುಳಸಿ ಇಲ್ಲದ ಪೂಜೆ ಅಸಂಪೂರ್ಣವಾಗಿ ಉಳಿದು ಹೋಗುತ್ತದೆ. ಮನೆಯಲ್ಲಿ ಯಾವಾಗಲೂ ಎರಡು ತುಳಸಿ ಗಿಡಗಳನ್ನು ಬೆಳೆಸಬೇಕು. ಒಂದು ಗಿಡಕ್ಕೆ ಮಾತ್ರ ಪೂಜೆ ಮಾಡಬೇಕು. ಆ ಗಿಡದಿಂದ ಪೂಜೆಗೆಂದು ಕಷಾಯಕ್ಕೆಂದು ಎಲೆಗಳನ್ನು ಕೀಳಬಾರದು. ಇನ್ನೊಂದು ಗಿಡದ ಎಲೆಗಳನ್ನು ಬಳಸಿಕೊಳ್ಳಬೇಕು. ಶಾಸ್ತ್ರಗಳ ಪ್ರಕಾರ ಸ್ನಾನ ಮಾಡದೆ ತುಳಸಿ ಗಿಡವನ್ನು ಮುಟ್ಟಬಾರದು. ಸಾಧ್ಯವಾದರೆ ಅದರ ಆಸುಪಾಸಿನಲ್ಲೂ ಕೂಡ ಹೋಗಬೇಡಿ. ತುಳಸಿ ಕೋಟೆಯೊಳಗೆ ಅಧಿಕವಾಗಿ ಅರಿಶಿನ ಕುಂಕುಮ ಹಾಕಬಾರದು. ಆ ರೀತಿ ಮಾಡಿದರೆ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳು ನಶಿಸಿ ಗಿಡ ಒಣಗುವ ಸಾಧ್ಯತೆ ಇದೆ. ತುಳಸಿಯನ್ನು ಕ್ರಮ ತಪ್ಪದೆ ಪೂಜೆ ಮಾಡುತ್ತಿದ್ದರೆ ನಿಮ್ಮ ವ್ಯಕ್ತಿಗತ ಜೀವನದಲ್ಲಿರುವ ಸಮಸ್ಯೆಗಳೆಲ್ಲದಕ್ಕೂ ಕೂಡ ಪರಿಷ್ಕಾರ ಮಾರ್ಗ ಲಭಿಸುತ್ತದೆ.
ತುಳಸಿಯನ್ನು ಪೂಜಿಸುವಾಗ ಒಂದು ಶಕ್ತಿಯುತವಾದ ಮಂತ್ರವನ್ನು ಪಠಿಸುತ್ತಾ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಆ ಮಂತ್ರ: ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿ ವ್ಯಾಧಿ ಹರ ನಿತ್ಯಂ ತುಳಸಿಂ ನಮೋಸ್ತುತೆ. ಈ ಮಂತ್ರವನ್ನು ಪಠಿಸುತ್ತಾ ತುಳಸಿ ದೇವಿಯನ್ನು ಪೂಜಿಸಬೇಕು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿ ಶುಕ್ರವಾರ ತುಳಸಿ ಗಿಡಕ್ಕೆ ನೀರಿನೊಂದಿಗೆ ಸ್ವಲ್ಪ ಕಬ್ಬಿನ ರಸವನ್ನು ಸಮರ್ಪಿಸಿದರೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಸಂಪತ್ತು, ಸಂತೋಷ, ಶಾಂತಿ ಇರುತ್ತದೆ. ಎಲ್ಲ ರೀತಿಯಾದ ಕಷ್ಟಗಳಿಂದ ಉಪಶಮನ ಕಲಗುತ್ತದೆ. ತುಳಸಿಯನ್ನು ಪೂಜಿಸಿದರೆ ದೇವತೆಗಳ ಅನುಗ್ರಹ ಅತಿ ಶೀಘ್ರದಲ್ಲಿ ಪಡೆದುಕೊಳ್ಳಬಹುದು. ಕಷ್ಟ, ಬಡತನ, ನಕಾರಾತ್ಮಕ ಶಕ್ತಿ ಇರುವಂತಹ ಮನೆಗಳಲ್ಲಿ ತುಳಸಿ ಗಿಡವನ್ನು ಬೆಳೆಸಿ ಭಕ್ತಿಯಿಂದ, ಶುಚಿ ಶುಭ್ರತೆಯಿಂದ ಕ್ರಮತಪ್ಪದೆ ಪೂಜಿಸಿದರೆ ಇವೆಲ್ಲವೂ ಕೂಡ ತೊಲಗಿ ಹೋಗುತ್ತದೆ. ಸದಾಕಾಲ ಸಂತೋಷದಿಂದ, ಸೌಕರ್ಯದಿಂದ ಬದುಕಬಹುದು. ತುಳಸಿಯಲ್ಲಿ ಒಟ್ಟು ಐದು ವಿಧಗಳಿವೆ. ಅವುಗಳೆಂದರೆ ಶ್ಯಾಮ ತುಳಸಿ, ರಾಮ ತುಳಸಿ, ಶ್ವೇತ ತುಳಸಿ, ವನ ತುಳಸಿ ಮತ್ತು ನಿಂಬೆ ತುಳಸಿ. ಶ್ಯಾಮ ತುಳಸಿ. ಶ್ಯಾಮ ತುಳಸಿ ಎಲೆಗಳು ಆಳವಾದ ನೇರಳೆ ಬಣ್ಣವನ್ನು ಹೊಂದಿರುತ್ತವೆ. ಅದಕ್ಕಾಗಿಯೇ ಇದನ್ನು ಶ್ಯಾಮ ತುಳಸಿ ಎಂದು ಕರೆಯಲಾಗುತ್ತದೆ. ತುಳಸಿಯ ಕಪ್ಪು ಬಣ್ಣದಿಂದಾಗಿ ಅದು ಶ್ರೀಕೃಷ್ಣನಿಗೆ ತುಂಬ ಪ್ರಿಯವಾಗಿದೆ ಎಂದು ಹೇಳಲಾಗುತ್ತದೆ. ಇದನ್ನು ಕೃಷ್ಣ ತುಳಸಿ ಎಂದು ಕೂಡ ಕರೆಯಲಾಗುತ್ತದೆ. ರಾಮ ತುಳಸಿ. ಇದರ ಎಲೆಗಳು ಹಸಿರು ಬಣ್ಣದಲ್ಲಿರುತ್ತವೆ. ಅಲ್ಲದೆ ಈ ತುಳಸಿ ಭಗವಾನ್ ರಾಮನಿಗೆ ತುಂಬ ಪ್ರಿಯವಾದ ತುಳಸಿಯಾಗಿದೆ. ಆದ್ದರಿಂದ ಇದನ್ನು ರಾಮ ತುಳಸಿ ಎಂದು ಕರೆಯಲಾಗುತ್ತದೆ. ರಾಮ ತುಳಸಿ ಎಲೆಗಳು ಸಿಹಿಯಾದ ಅನುಭವವನ್ನು ನೀಡುತ್ತದೆ. ಈ ತುಳಸಿಯನ್ನು ಮನೆಯಲ್ಲಿ ನೆಡುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದನ್ನು ಮನೆಯಲ್ಲಿ ನೆಡುವುದರಿಂದ ಆ ಮನೆಯಲ್ಲಿ ಪ್ರಗತಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಶ್ವೇತ ತುಳಸಿ. ಶ್ವೇತ ತುಳಸಿ ಅಥವಾ ಬಿಳಿ ತುಳಸಿಯನ್ನು ವಿಷ್ಣು ತುಳಸಿ ಎಂದು ಕರೆಯುತ್ತಾರೆ. ಬಿಳಿ ಬಣ್ಣದ ಈ ತುಳಸಿಯನ್ನು ನಾವು ಹೂಗಳನ್ನು ಕೂಡ ನೋಡಬಹುದು. ಈ ಕಾರಣಕ್ಕಾಗಿ ಇದನ್ನು ಬಿಳಿ ತುಳಸಿ ಎಂದು ಕರೆಯಲಾಗುತ್ತದೆ. ಇದನ್ನು ವಿಷ್ಣುವಿನ ಪೂಜೆಯಲ್ಲಿ ಹೆಚ್ಚಾಗಿ ಬಳಸುವ ಸಂಪ್ರದಾಯವಿದೆ. ವನ ತುಳಸಿ ಮತ್ತು ನಿಂಬೆ ತುಳಸಿ. ವನ ತುಳಸಿಯನ್ನು ಅರಣ್ಯ ತುಳಸಿ ಎಂದು ಕರೆಯಲಾಗುತ್ತದೆ. ಇದರ ಎಲೆಗಳು ದಟ್ಟವಾಗಿರುತ್ತವೆ. ಮತ್ತೊಂದೆಡೆ ನಿಂಬೆ ತುಳಸಿ ಬಗ್ಗೆ ಹೇಳುವುದಾದರೆ, ಈ ಪವಿತ್ರ ತುಳಸಿ ಗಿಡದ ಎಲೆಗಳು ನೋಡಲು ನಿಂಬೆ ಗಿಡದ ಎಲೆಗಳಂತೆಯೇ ಇರುತ್ತವೆ. ಇದನ್ನು ಪ್ರಹ್ಲಾದ ತುಳಸಿ ಎಂದು ಕೂಡ ಕರೆಯಲಾಗುತ್ತದೆ. ತುಳಸಿ ಪರಿಹಾರಗಳು. ತುಳಸಿ ಎಲೆಗಳಿಂದ ಸ್ನಾನ ಮಾಡುವುದರಿಂದ ದೇಹದಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಸುವುದಿಲ್ಲ. ತುಳಸಿ ಎಲೆಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಹಣ ಇರಿಸುವ ಸ್ಥಳದಲ್ಲಿ ಇಟ್ಟರೆ ಲಕ್ಷ್ಮೀದೇವಿಯ ಅನುಗ್ರಹ ದೊರಕುವುದು. ತುಳಸಿ ಎಲೆಗಳನ್ನು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅಂಗಡಿ ಅಥವಾ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಇಟ್ಟುಕೊಂಡರೆ ಪ್ರಗತಿ ಸಾಧಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಉಪಯುಕ್ತವಾದ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.